ಆ, ಇವತ್ತ ಒಂದು ವಿಶೇಷವಾದಂಥ ನರ್ ನಮ್ಮ ನರಗುಂದ ಜನಕ್ಕೆ ಒಂದು ನಾವು ಆ, ಒಂದ್ ಏನೋ ಒಂದು ಸಾಧನೆ ಮಾಡ್ಬೇಕಂತಂದು ಒಂದು ಮಾಡೇವಿ. ಚಿಕ್ಕದಾದಂಥ ಅದೇನು ದೊಡ್ಡ ಸಾಧನೆ ಏನಂತಲ್ಲ, ಆ, ಎಲ್ಲರೂ ಮಾಡ್ಬೋದು. ಆದ್ರೆ ಎಲ್ಲರೂ ಅದನ್ನ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಅದನ್ನ ಫಾರೆಸ್ಟ್ ಏರಿಯಾಕ್ಕೆ ಸಂಬಂಧಪಟ್ಟಿದ್ದದು. ಒಂದು ವಿಶೇಷ ಏನಂತಂತಂದ್ರೆ, ಆ, ಅವ ಮೊನ್ನೆ ಅಲ್ಲೇ ವಿಷ್ಣು ಹಾರ್ಡ್ವೇರ್ ಅಂತೇಳಿ ವಿಷ್ಣು ಅದ ಟೈಲ್ಸ್ ಅಂಗಡಿ ಒಳಗೆ ಈ ಗಟ್ಟ ದಿವಸ ಗಟ್ಟ ದಿವಸ ಒಂದು ತತ್ತಿ ಸಿಕ್ಕಿದ್ವು. ಇವು ಎದ್ರು ತತ್ತಿ ಅಂತೇಳಿ ನಮ್ಗೆ ಕನ್ಫ್ಯೂಸ್ ಆಗಿ ಅದನ್ನ ಈಗ ಅಂದಾಜು ಮ್ಯಾಗ ಗುರುತಿಸಲಾಗಿತ್ತು ಅಂತೇಳಿ ಇಂಡಿಯನ್ ಕಾಮನ್ ಕರೆಕ್ಟ್ ತತ್ತಿ ಇರ್ಬೋದು, ಬೇರೆ ಯಾವ ತತ್ತಿ ಇರ್ಬೋದು. ಯಾಕಂದ್ರೆ ಅದ್ರೊಳಗೆ ದೇವ್ರು ಯಾವ್ದು ಇಟ್ಟಾನ ಮುಚ್ಚಿಟ್ಟಿರ್ತಾನ, ಅದು ಯಾರಿಗೂ ಸಾಧ್ಯ ಆಗುದಿಲ್ಲ. ಅದ ಇದು ಈಗ ಹಚ್ಚಿದ್ರು ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರು ಹಚ್ಚಿರ ಆ ಮುತ್ತು ಗಟ್ಟಿ ಅಂತೇಳಿ ಅವ್ರಿಗೆ ಬಾ ಅಂತ ಹೇಳ ಸರ ಹೇಳ್ತೀನಿ ನಾನು. ಸರ ನಮಸ್ಕಾರ ಸರ. ಹಳಕ್ಕೆ ಬರ್ರಿ, ಹಳಕ್ ಬರ್ರಿ, ಹಳಕ್ ಹಳದಾಗ ಬರ್ರಿ. ಈಗ ಅವರು ಬರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರು ಒಂದು ಸಂಬಂಧ ಐತಿ. ನಾವು ಏನ್ ಮಾಡಿದ್ವಿ, ಆ ಒಂದಿಷ್ಟು ಆ ತತ್ತಿಗಳನ್ನ ತಗೊಂಡು ಬೇರೆ ಕಡೆ ಇಟ್ರೆ ಒಂದಿಷ್ಟು ವೇಸ್ಟ್ ಆಕತ್ತೆ ಅಂತೇಳಿ ನಾವು ಏನ್ ಮಾಡಿದ್ವಿ, ಅದನ್ನ ತತ್ತಿಗಳನ್ನ ತಂದು ಡಬ್ಬಿ ಒಳಗೆ ಇಟ್ಟು ಆ ಉಸುಗ್ ಹಾಕಿ, ಅದ್ ಯಾಕಂದ್ರೆ ನೆಲದಾಗ ಹಾಕಿ ಇಟ್ರೆ ಏನಾದ್ರು ವೇಸ್ಟ್ ಆಗಿ ಹೋಗ್ಬೋದು ಅಂತೇಳಿ ಆ, ಬಂದ್ರ ಅವರು ನಮ್ಮ ಗಡ್ಡಿ ಸರ್ ಅಂತ ಬಂದ್ರೆ ಮುತ್ತು ಗಡ್ಡಿ ಅಂತೇಳಿ ಆ, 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 ಬರಾಕತ್ತಾರ ಅವರು. ಈಗ ಆ ಡಬ್ಬಿನ ನಾವು ಇಟ್ಟಿದ್ದೀವಿ. ಆ ಡಬ್ಬಿ ಒಳಗಿಂದ ಮರಿ ಅದ ನಮ್ಮ ನಶೀಬ ಮರಿ ಹೊರಗೆ ಬಂದವು. ಅವು ಒಂಬತ್ತು ತತ್ತಿದ್ವು. ಆ ಒಂಬತ್ತು ತತ್ತಿ ಒಳಗ ಆ, ಬರ್ರಿ ಸರ, ಏ ಬರ್ರಿ ಬರ್ರಿ ಬರ್ರಿ, ಆ, ಚಲೋ ಐತ್ ಬರ್ರಿ, ಇಲ್ಲಿ ಬರ್ರಿ.
ಒಂದ್ ನಿಮಿಷ ಬಂದ್ ಮಾಡಿ.
ನೀವು ಬೇಕಾ ಅದಕ್ಕೆ ಸಂಬಂಧ ನಾ ನಿಮಗೆ ಕರೆದಿದ್ದ. ಒಂಬತ್ತು ತತ್ತಿ ಇತ್ತು, ಒಂದು ತತ್ತಿ ಹೊಡೆದಿದ್ರು ಸರ್ ಅವರು.
ಹಾ.
ಇವರು ನಮ್ಮ ಮುತ್ತು ಗಡ್ಡಿ ಅಂತೇಳಿ forest R F R F sir D R F ಅಂತೇಳಿ ಇವ್ರು ನಮ್ಮ ನರಗುಂದ ತಾಲೂಕಿಗೆ. ಇವ್ರು ನಮ್ಮ ಬಸ್ಸು ಚಲವಾದಿ ಸರ್ ಅಂತೇಳಿ ರೈಲ್ವೆ ಡಿಪಾರ್ಟ್ಮೆಂಟ್ಯಾಗ ಈಗ ಎಸ್ ಆಗಿರ್ಬೋದು, ಹವಾಲ್ದಾರರು. ಇವ್ರು ಆತ್ಮೀಯರು ನಮ್ಗೆ. ಅಗದಿ ಬಾಡಿ ಬಿಲ್ಡರ್ ಹೌದು. ಇವ್ರು ನೋಡಿ ನಾವು ನಾನು ವ್ಯಾಯಾಮ ಆ ಇದು ಭಾಳ ಹೇಳ್ಯಾರ. ನಾನೆಲ್ಲ ಸಣ್ಣಾರ ನಾ ಇವ್ರು ನೋಡಿ ಪೆನ್ನೆ ನಾನು ಬಾಡಿ ಬಿಲ್ಡರ್ ಮಾಡಕ್ಕಾತ ಮತ್ತೆ. ಅದಕ್ಕೆ ಇವತ್ತಿನ ದಿವಸ ವಿಶೇಷ ಇಲ್ಲಿ ನಾವು ಆಗಾಗ ವಾಕಿಂಗ್ ಬಂದು ಇಲ್ಲಿ ನೋಡ್ತಿದ್ವಿ. ಅದು ಅದ್ರದ್ದು ತುಂಬಿ ದೇವ್ರ ಅದನ್ನ ಅಂದಿದ್ನ, ಅದ್ರ ಋಣ ಬಂತಂದ್ರೆ ಭೂಮಿ ಮ್ಯಾಗ ಬರುದಿತ್ತಂದ್ರೆ ಮರಿಗಳನ್ನ ಇವ ಇದು ಬರ್ಲಿ ಗ್ರೀನ್ ಕ್ಲಿಬ್ಯಾಕ್ ಸ್ನೇಕ್ ಅಂತಾರ ಇವು ನೋಡಿಲ್ಲ, ಗ್ರೀನ್ ಕ್ಲಿಬ್ಯಾಕ್ ಸ್ನೇಕ್ ಅಂತೇಳಿ ಅದ್ರ ಮರಿಗಳ.
ಹಾ. ಹೌದು.
ಆ, ಇಲ್ಲಿ ಅದ್ರ ಮರಿಗಳು ಇವು. ಹಾ, ಇವು ಭಾರಿ ಅದು ಮುದ್ದು ಆದಂತ್ರಿ. ಯಾಕಂದ್ರೆ ನಾನು ಅವನ್ನ ಇದ್ರಾಗ ತೆಗಸ್ಬೇಕಂತ ಅನ್ನೋದು ಭಾಳ ಐತಿ ನನಗೆ. ತೆಗ್ಸಿದ್ವಿ. ಆ ಸಕ್ಸಸ್ ದೇವ್ರು ನನಗೆ ಕೈಗೂಡ್ಸ್ಯಾನ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಹಾಯದಿಂದ.
ಒಳ್ಳೇದು.
ಈಗ ಇಲ್ಲಿ ಅದಾವು. ಒಂದೇ ಸೆಕೆಂಡ್ ಐತಿ. ಏನಾಗೋದು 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 ಎಂಟು ಮರಿಗಳನ್ನ ಅದ ಇದು ಒಂಬತ್ತು ನಾವು ಇಟ್ಟಿದ್ವಿ. ಒಂಬತ್ತು ಮರಿಗಳು ತತ್ತಿ ಇಟ್ಟಿದ್ವಿ. ಅದ್ರಾಗ ಎಂಟು ಬಂದಾವು. ನೋಡ್ರಲ್ಲ, ಎಂಟು ಮರಿಗಳು ಬಂದಾವು.
ಹ್ಮ್ ಹ್ಮ್.
ಹ್ಞೂ ಎಂಟು ಮರಿಗಳು ಒಂದು ತತ್ತಿ ಏನೋ ಬರಲಿಲ್ವೋ ಏನೋ ಗೊತ್ತಿಲ್ಲ. ಅದು ಏನೋ ದೇವ್ರದ್ದು ಅದು ಆಜ್ಞೆ ಇದ್ದಿದ್ದಿಲ್ಲ ಕಾಣ್ತೈತಿ. ಯಾಕಂತಂದ್ರೆ ಅವು ಮರಿಗಳು ಇಲ್ಲಿ ಅದಾವು. ಅದು ತಂಪು ಏರ್ಯಾಕ ಭಾಳ ಇರೋದು. ಭಾಳ ಮುದ್ದವಾದಂಥ ಮರಿಗಳು ಇವು. ಯಾಕಂದ್ರೆ ವಿಶೇಷವಾದಂಥ ಮರಿಗಳು ಅಂತ ಅನ್ಬೋದು. ಹಾಂ, ಇಲ್ಲಿದು ಈ ಮರಿಗಳು ಬರ್ರಿ ಸರ್, ಇಲ್ಲಿ ಬರ್ರಿ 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 ಸರ, ನೀವು ಬರ್ರಿ ಸರ, ಬರ್ರಿ ಬರ್ರಿ. ಯಾಕಂತಂದ್ರೆ ಇದ್ರೊಳಗೆ ನೋಡಿದ ಹಾಂ ವಿಶೇಷವಾದಂಥ ಮರಿಗಳು ಇವು.
ಇಲ್ಲಿ
ಹಾಂ, ಆಯ್ತು ಆಯ್ತು ಆಯ್ತು, ಅದು ಹೋದ ಒಂದು ಸೆಕೆಂಡ್.
ಕಾಲಾಗ.
ಹಾಂ, ನೀವು ಹಿಡ್ಕೊಂತೀರ? ಏನಾಗೋಲ್ಲ ಏನಾಗೋಲ್ಲ ಸರ, ಏನಾಗೋಲ್ಲ, ಏನಿಲ್ಲ. ಹಾಂ ಹಾಂ ಹಿಂಗಾಗಿ ಎಲ್ಲಿ ಹೋಗ್ತದೆ ಮರಿ?
ಅಲ್ಲೇ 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 ಅಲ್ಲೇ.
ಹ್ಞೂ, ಇಲ್ಲೇ
ಬೇಡ.
ಹಚ್ಚು ಹಚ್ಚು ಕಸದಾಗ ಹೋಗ್ಬಿಡ್ತೈತೆ ಸರ್ ಅದು. ಅದ್ರ ನಸೀಬು ಅದು ಇದ್ರಾಗ ಇದ್ರಾಗಿಲ್ಲ. ಹ್ಞೂ, ಯಾಕಂದ್ರೆ ಅದ್ರಾಗ ಕೈಯಿಂದ
ಅದು ಹಸಿರು ಐತಲ್ರಿ, ಕಾಣೋದಿಲ್ಲ.
ಮುದ್ದೆ ಕುಂತ್ ಬಿಡ್ತೈತ್ರಿ ಅದು.
ಹ್ಮ್.
ಈ ಡಬ್ಬಿ ತೆಗ್ರಿ ನೀವು, ಯಾಕಂದ್ರೆ ಕಾಲಾಗ ತೊಗೊಂಡಿವಿ ಅಂದ್ರೆ ಹೋಗ್ಬಿಡ್ತೈತೆ ಅದು.
ಹಿಂದೆ.
ಹ್ಞೂ, ಈ ಕಡೆ ಗ್ರೀನ್ ಕಿಲ್ಬ್ಯಾಕ್ ಸ್ನೇಕ್ ಅಂತೇಳಿ ಅದ್ರ ಮರಿಗಳನ್ನ ಅದನ್ನ ಅದ್ರ ಪರಿಸರ ಒಳಗೆ ಬಿಡಾಕ್ತೀವಿ. ದೊಡ್ಡನು ಹಾವು ತೊಗೊಂಬಂದು ಇಲ್ಲೇ ಬಿಟ್ಟಿವಿ. ಆ ದೊಡ್ಡದು ಹಾವು ಸಿಕ್ತು ಸರ್ ಅದ.
ಹಾ.
ಯಾಕಂದ್ರೆ ಮರಿಗಳು ಅರವತ್ತು ದಿವಸ ಮಟಾನು ಅದು ಮರಿ ತೆಗ್ಸೋ ಮಟಾನು ಎಲ್ಲಿ ಹೋಗೋದು ದೊಡ್ಡ ತಾಯಿ.
ಹಾ.
ಹಿಂಗಾಗಿ ಆ ಮರಿಗಳನ್ನ ನಾನು ಈ ಮುಖಾಂತರ ತೆಗ್ದೀನಿ. ಅದು ಯಾಕಂದ್ರೆ ಆಗಿನ ಟೈಮ್ದಾಗ ಸಿಗ್ಲಿಲ್ಲ. ಹಿಂಗಾಗಿ ಅದು ದೇವ್ರದ ಪುಣ್ಯ ಭೂಮಿಗೆ ತರ್ಬೇಕು ಅನ್ನೋದೈತಿ. ಹಿಂಗಾಗಿ ನಮ್ಮ ಬಸು ಚಲವಾ ಸರ್ ಅವ್ರದ್ದು, ರೈಲ್ವೆ ಪೊಲೀಸ್ ಸರ್ ಅವರು, ಅವ್ರ ನಸೀಬ್ ಇವತ್ತ ನಾವು ಅವರು ಬಂದಾರ. ಒಳ್ಳೆ ಇವ್ರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮುತ್ತು ಗಡ್ಡಿ ಅವರು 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 ಕೂಡ ಸಾಥಾಗಿ ಈ ಹಾವಿನ ಮರಿಗಳನ್ನ ತನ್ನ ಅದರ ಪರಿಸರಕ್ಕೆ ಬಿಡಾಕತ್ತೀವಿ. ಇದು ತಂಪು ಏರಿಯಾ, ಅವು ಇಲ್ಲೇ ಬದುಕ್ತಾವ ಅಂತೇಳಿ ನಮ್ಗೆ ಹೇಳಿ ನಾವು ಇಲ್ಲಿ ಬಿಡ್ತೀವಿ. ಬಾ ಇದ್ರ ಮ್ಯಾಗಿಂದ ಬರ್ತೀನಿ. ಹ್ಞೂ ಹ್ಞೂ ಸರಿ, ಈ ಸೈಡ್ ಬಾ, ಬೇರೆ ಬೇರೆ ಕಡೆ ಬರ್ಬೇಕು.
ಹ್ಮ್ ಹೌದು, ತಗೋರಿ. ಅದಿಷ್ಟು ಮಾಡೋದು ನೋಡ್ರಿ, ಭೂಮಿ ಬಿತ್ತಂದ್ರ ಅದು ಒಟ್ಟ ಐತಿ.
ಹ್ಞೂ ಐ ಐತಲ್ಲ ಇನ್ನೊಂದು ಎರಡು ದಿವ್ಸ ನೋಡ್ಬೇಕು ರೀ.
ಇಲ್ಲ, ಅದ್ ನೋಡೋಣ ತಡ್ರಿ, ಒಂದ ತತ್ತಿ ಐತ್ರಿ ಅದ್ರಾಗ.
ಹೆಂಗೆ
ಹ್ಮ್
ಅಲ್ಲಿ ನೇರ.
ಇವು ಅಲ್ಲಿ ಹೊಡೆದಿದ್ದು ಎರಡು, ಮೂರು, ನಾಲ್ಕು, ಐದು, ಆರು, ನಾಲ್ಕು, ಆರು, ಏಳು. ಇದ ಒಂದ ಕೆಟ್ಟತ್ ನೋಡ್ರಿ, ಏಳು,
ಇಲ್ಲ.
ಏಳು, ಎಂಟು. ಸರ್, ಇದನ್ನು ರಿಲೀಸ್ ಮಾಡಿದ್ವಿ. ಇವತ್ತಿನ ದಿವಸ ವಿಶೇಷವಾದ ದಿನನ ಅನ್ಬೋದು. ಯಾಕಂದ್ರೆ ಭೂಮಿಗೆ ಇಷ್ಟ ಹಾವುಗಳ ಇದ ಫಸ್ಟ್ ಟೈಮ್ ಒಳಗೆ ನನ್ನ ಇವನೊಳಗ ಇದು ಫಸ್ಟ್ ಟೈಮ್ ಸರ್. ಇದು ಒಂದು ಟ್ರೈ ಮಾಡಿದ್ ನಾನು. ಅಂದ್ರೆ ಇಲ್ಲಿ ಎಲ್ಲಾರು ಹಂಗೆ ಹಿಂಗೆ ಮಣ್ಣು ಮುಚ್ಚಿಬಿಟ್ರೆ ಮಳೆ ಆಕತಿ, ಅದಾಕತಿ, ಅವೆಲ್ಲ ಏನಾರು ಹರಿದು ಹೋಗ್ಬೋದು. ನಾನು ಇಟ್ಟಿದ್ದ ಜಾಗ ಸಿಗಾಕಿಲ್ಲ. ಅದಕ್ಕೆ ಡಬ್ಬಿ ಮುಖಾಂತರ ಅದನ್ನ ಇಲ್ಲಿಟ್ಟು ನಾವು ಬರ್ಬರ್ತಾ ವಾಕಿಂಗ್ ಹೋಗ್ತಾ ಇದು ಟೈಮಿಂಗಿಗೆ ಅದ ಗಟ್ಟ ಹಾಕೋ ದಿವಸ ಅದು ಇತ್ತು ಸರ್. ಅದು ಅಂದ್ರೆ ಇನ್ನೇನು ಕೆಲವೇ ದಿವ್ಸ ಒಳಗೆ ಬರ್ತೈತೆ ಅಂದಿದ್ವಿ ನಾವು. ಅದ ಟೈಮಿಂಗಿಗೆ ಅದು ಒಂದು ತಿಂಗಳಾಗಿರ್ಬೋದು, ಈಗ ಹದಿನೈದು ಇಪ್ಪತ್ತು ದಿವಸ ಆಗಿರ್ಬೋದು. ಅವು ಮರಿಗಳು ಅದ್ರ ಡೇಟಿಗೆ ತಾವು ಭೂಮಿ ಮ್ಯಾಗ ತರ್ಬೇಕಂತ ದೇವ್ರ ಅನುಗ್ರಹ ಇತ್ತು, ತೊಗೊಂಬಂದ. ಆ ಪರಮಾತ್ಮನ ಇಚ್ಛೆ ಆದಂಗೆ ನಾವು ಭೂಮಿ ಮ್ಯಾಗ ಬಿಟ್ಟಿಕ್ಕೆ ನೀವೆಲ್ಲರೂ ಸಹಕಾರದಿಂದ ನಮ್ಮ ಮಸೂದ್ ಚಲವಾದ್ ಸರ್ ಅವರು, ಮುಕುಲ್ ಗಡ್ಡಿ ಅವರು, ಮತ್ತು ನಮ್ಮ ಕ್ಯಾಮ್ರಾಮನ್ ಹಸನ ಬಿಳ್ಗಿ ಅವರು, ಯೂಟ್ಯೂಬ್ ನಿರ್ವಾಹಕರು ಅವರ ರೀ, ಯೂಟ್ಯೂಬ್ ಚಾನಲ್ನ ಮಾಡಿಕೊಟ್ಟಾರ ಅವ್ರ ನಮ್ಮ ಹಸನ್ ಬೀಳಗಿ ಅವ್ರು ಅಂತೇಳಿ ಅವ್ರಿಗೂ ಫುಲ್ ಧನ್ಯವಾದ ಹೇಳ್ಬೇಕು.
ಏ.
ನಮಸ್ಕಾರ ಸರ್, ಜೈ ಹಿಂದ್, ಜೈ ಕರ್ನಾಟಕ. ನೋಡ್ರಿ.